ನಮ್ಮ ಭಾರತ ಇತಿಹಾಸದಲ್ಲೇ ರಾಮ ಜನ್ಮಭೂಮಿಯಲ್ಲಿ srirama ನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಐತಿಹಾಸಿಕ ದಿನವಾಗಿ ಜನವರಿ 22ನೇ ತಾರೀಕು ಐತಿಹಾಸಿಕ ಪುಟಗಳಲ್ಲಿ ಉಳಿದೋಗ್ತಕ್ಕಂಥ ದಿನ. ಇಡೀ ದೇಶದಲ್ಲಿ, ಪ್ರಪಂಚದಲ್ಲೇ ಹಿಂದೂ ಧರ್ಮ ಉಳಿಬೇಕು, ಹಿಂದೂ ಧರ್ಮ ಇದೆ ಅಂತ ಏನು ಇವತ್ತು ಏನು ಮೋದಿಜಿಯವರ ಒಂದು 10 ವರ್ಷ ಪ್ರಧಾನಮಂತ್ರಿಯಾಗಿ ದೇಶಕ್ಕೆ ಕೊಡ್ತಕ್ಕಂಥ ಈ ಮಹಾನ್ ಕೊಡುಗೆ ಹಿಂದೂಗಳಿಗೆ ಒಂದು ಭಾಗ್ಯವ. ಇದೇ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಎಲ್ಲ ಶಾಲೆಯ ಮಕ್ಕಳಿಗೆ ರಾಮಾಯಣದ ಎಲ್ಲ ಒಂದು ವೇಷಭೂಷಣಗಳನ್ನು ಮಾಡ್ತಕ್ಕಂಥದ್ದು ಒಂದು ಸುಮಾರು ಒಂದು 250-300 ಮಕ್ಕಳು ಇವತ್ತು ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಸಂತೋಷ ತಂದಿದೆ. ಆಸಕ್ತಿಯಿಂದ ಮಾಡಿದ್ದಾರೆ. rama ಅಂತಕ್ಕಂಥದ್ದು ಧರ್ಮ, ಆಂಜನೇಯ ಅಂತಕ್ಕಂಥದ್ದು ಭಕ್ತಿ. ಈ ಒಂದು ಏನು ನಮ್ಮ ಸಮಾಜದಲ್ಲಿ ರಾಮಾಯಣ rama ಬಂದು ಮಾರ್ಗದರ್ಶನ, ಒಂದು ಹಿಂದುತ್ವಕ್ಕೆ ಮಾರ್ಗದರ್ಶನ. ಈ ಐತಿಹಾಸಿಕ ದಿನದಲ್ಲಿ ನಾವೆಲ್ಲ ಭಾಗಿಯಾಗಿರ್ತಕ್ಕಂಥದ್ದು ನಮ್ಮ ಎಲ್ಲರ ಪುಣ್ಯ. ಈ ಒಂದು ಪುಣ್ಯ ದಿನಗಳಲ್ಲಿ ನಾವೆಲ್ಲ ಭಾಗಿಯಾಗಿ ಹಿಂದುತ್ವ ಇಷ್ಟು ದೊಡ್ಡ ಮಟ್ಟಕ್ಕೆ ಮೆರೆದಿದೆ. ದೊಡ್ಡ ಹೋರಾಟ, 500 ವರ್ಷಗಳ ಹೋರಾಟ ಇವತ್ತು 2 ವರ್ಷದಲ್ಲಿ ಮೋದಿಜಿಯವರು ದೊಡ್ಡ ಮಟ್ಟಕ್ಕೆ ayodhya ದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಐತಿಹಾಸಿಕ ದಿನ ಆಗಿದೆ ಇವತ್ತು.
ಸರ್, ಇವತ್ತು ಇಡೀ ಜಿಲ್ಲೆನಲ್ಲೇ ಅದ್ದೂರಿ ಕಾರ್ಯಕ್ರಮ ಇದು. ಪೋಷಕರು ಮತ್ತು ಮಕ್ಕಳು ಇಬ್ಬರನ್ನ ಕೂಡ ಒಂದೇ ವೇದಿಕೆಗೆ ತರ್ತಕ್ಕಂಥ ಒಂದು ಕೆಲಸ ಮಾಡಿದ್ರಿ. ಯಾವ ಉದ್ದೇಶದಿಂದ ಈ ಒಂದು ಕೆಲಸ ಮಾಡಿದ್ರಿ?
ಇದೊಂದು ಐತಿಹಾಸಿಕ ದಿನ, ತಮಗೆಲ್ಲ ಗೊತ್ತಿದೆ. ಈ ದಿನ ಏನು ಶ್ರೀರಾಮಚಂದ್ರ ಪ್ರಭುಗೆ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಮಕ್ಕಳಂದ್ರೆ ದೇವರಿದ್ದಂಗೆ. ಮನೆ ಮನೆಯಲ್ಲೂ ಕೂಡ ಮಕ್ಕಳನ್ನ ದೇವ್ರ ತರ ನಾವು ನೋಡ್ತೀವಿ, ಪಾಲಿಸ್ತೀವಿ. ಇವತ್ತು ಏನು srirama ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದು ವೇಷ ಹಾಕೋದ್ರಿಂದ ಮಕ್ಕಳಲ್ಲಿ ನಾವು srirama ನ ಕಾಣ್ತಕ್ಕಂಥದ್ದು ಒಂದು ನೋಡ್ಬೋದು ಅಂತ ನಮ್ಮಂತೂ ಇವತ್ತು ಕಣ್ ತುಂಬಾ ತುಂಬಿಸ್ಕೊಂಡಿದ್ದೀವಿ. ನಮ್ಗೆಲ್ಲ ಆನಂದ ಆಗಿದೆ.
Thank you sir.